ನಮಸ್ತೆ ವೀಕ್ಷಕರೇ, ಯಾವಾಗಲೂ ಪ್ರಕೃತಿಯಲ್ಲಿ ಅತ್ಯಂತ ಅಪಾಯಕಾರಿ ಮತ್ತು ಬುದ್ಧಿವಂತ ಬೇಟೆಗಾರರ ಬಗ್ಗೆ ನಾವು ಮಾತನಾಡುವಾಗ ಸಿಂಹಗಳು, ಹುಲಿಗಳು ಅಥವಾ ಶಾರ್ಕ್ಗಳಂತಹ ಪ್ರಾಣಿಗಳು ನಮ್ಮ ಮನಸ್ಸಿಗೆ ಮೊದಲು ಬರುತ್ತವೆ. ಆದರೆ ನಿಮಗೆ ತಿಳಿದಿದೆಯೇ, ಒಂದು ಬೇಟೆಗಾರ ಜೀವಿಯೂ ಇದೆ. ಅದು ನೋಡಲು ತುಂಬಾ ಚಿಕ್ಕದಾಗಿದೆ, ಆದರೆ ವೈವಿಧ್ಯತೆ, ಹೊಂದಿಕೊಳ್ಳುವಿಕೆ ಮತ್ತು ಬದುಕುವಿಕೆಯ ವಿಷಯದಲ್ಲಿ ಯಾವುದೇ ದೊಡ್ಡ ಪ್ರಾಣಿಗಿಂತ ಕಡಿಮೆ ಇಲ್ಲ. ನಾವು ಜೇಡಗಳ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಜೇಡಗಳು ಎಲ್ಲೆಡೆ ಕಂಡುಬರುವ ಜೀವಿಗಳಾಗಿವೆ. ದಟ್ಟ ಅರಣ್ಯಗಳಿಂದ ಹಿಡಿದು ಮರುಭೂಮಿಗಳವರೆಗೆ, ನಿಮ್ಮ ಮನೆಯ ತೋಟದಿಂದ ಹಿಡಿದು ನಮ್ಮ ಮನೆಯ ಒಂದು ಮೂಲೆಯವರೆಗೆ ಪ್ರಸ್ತುತ ಭೂಮಿಯ ಮೇಲೆ ಐವತ್ತು ಸಾವಿರಕ್ಕೂ ಹೆಚ್ಚು ಜೇಡಗಳ ಪ್ರಭೇದಗಳಿವೆ ಮತ್ತು ವಿಜ್ಞಾನಿಗಳು ಇನ್ನೂ ಹಲವು ಅನ್ವೇಷಣೆ ಬಾಕಿ ಇವೆ ಎಂದು ನಂಬಿದ್ದಾರೆ. ಕೆಲವು ಜೇಡಗಳು ತುಂಬಾ ಚಿಕ್ಕದಾಗಿವೆ. ಉದಾಹರಣೆಗೆ ಜಂಪಿಂಗ್ ಸ್ಪೈಡರ್ಗಳು. ಅವು ತೀಕ್ಷ್ಣ ಕಣ್ಣುಗಳು ಮತ್ತು ಅದ್ಭುತ ಜಿಗಿತಗಳಿಂದ ಹೆಸರುವಾಸಿಯಾಗಿವೆ. ಇನ್ನು ಕೆಲವು ಸಾಕಷ್ಟು ದೊಡ್ಡದಾಗಿವೆ. ಉದಾಹರಣೆಗೆ ಕೂದಲುಳ್ಳ ಟ್ಯಾರೆಂಟುಲಗಳಾದ ಅವು ತಮ್ಮ ಗಾತ್ರ ಮತ್ತು ಶಕ್ತಿಯಿಂದ ಬೇಟೆಗಳನ್ನು ಕಂಡುಹಿಡಿಯುತ್ತವೆ. ಆದರೆ ಇಂದು ನಮಗೆ ಇಷ್ಟು ಸಂಕೀರ್ಣ ಮತ್ತು ಬುದ್ಧಿವಂತ ಎಂದು ಅನಿಸುವ ಜೇಡಗಳ ಪ್ರಯಾಣ ಅಷ್ಟು ಸುಲಭವಾಗಿರಲಿಲ್ಲ. ಜೇಡಗಳ ವಿಕಸನೀಯ ಪ್ರಮಾಣವು ಸುಮಾರು ಮುನ್ನೂರ ಎಂಬತ್ತು ದಶಲಕ್ಷಗಳ ವರ್ಷದ ಹಿಂದೆ ಡಿವೋನಿಯಾ ಅವಧಿಯಲ್ಲಿ ಪ್ರಾರಂಭವಾಗಿತ್ತು. ಆ ಸಮಯದಲ್ಲಿ ಉತ್ತರ ಅಮೆರಿಕದ ವಿವಿಧ ಭಾಗಗಳಲ್ಲಿ ತೇವವಾದ ಚೌಗು ಪ್ರದೇಶಗಳು ಹರಡಿದ್ದವು ಮತ್ತು ಇಲ್ಲಿಯೇ ಜೇಡಗಳ ಪೂರ್ವಜರು ಆಕ್ಟೋಕೋಪರ್ ಎಂಬ ಜೀವಿಗಳು ವಾಸಿಸುತ್ತಿದ್ದವು. ಈ ಜೀವಿಗಳು ಜೇಡಗಳಂತೆಯೇ ಕಾಣಿಸುತ್ತಿದ್ದವು, ಆದರೆ ಅವು ತಮ್ಮ ಆಧ್ಯಾತ್ಮಿಕ ವಂಶಜರಿಗಿಂತ ಬಹಳ ಪ್ರಾಚೀನವಾಗಿದ್ದವು. ನಾವು ಅವುಗಳನ್ನು ಪ್ರೋಟೋಸ್ಪೈಡರ್ ಎಂದು ಕರೆಯಬಹುದು. ಗೆಳೆಯರೆ, ಆಕ್ಟೋಪೈರಸ್ ರೇಷ್ಮೆ ಉತ್ಪಾದಿಸಲು ಸಣ್ಣ ಸ್ಪಿಗಾಡ್ಗಳಿದ್ದವು, ಆದರೆ ಅವುಗಳಲ್ಲಿ ಸ್ಪಿನ್ರೆಟ್ಗಳು ಇರಲಿಲ್ಲ. ಅಂದರೆ ಜೇಡಗಳು ಇಂದು ತಮ್ಮ ಬಲೆಗಳನ್ನು ವಿನ್ಯಾಸಗೊಳಿಸಲು ಬಳಸುವ ಅಂಗಗಳು ಇರಲಿಲ್ಲ. ಆಕ್ಟೋಪರಸ್ ಬಲೆಗಳು ನೇಯಲು ಸಾಧ್ಯವಿರಲಿಲ್ಲ. ಅದು ತನ್ನ ರಂಧ್ರವನ್ನು ಬಲಪಡಿಸಲು ಮತ್ತು ಮೊಟ್ಟೆಗಳನ್ನು ರಕ್ಷಿಸಲು ಮಾತ್ರ ರೇಷ್ಮೆಯನ್ನು ಬಳಸುತ್ತಿತ್ತು. ಆದರೆ ಇದೇ ಜೇಡಗಳಲ್ಲಿ ರೇಷ್ಮೆ ಉತ್ಪಾದನೆಯ ಕತೆ ಪ್ರಾರಂಭವಾದ ಮೊದಲ ವಿಕಸನೀಯ ಹೆಜ್ಜೆಯಾಗಿತ್ತು. ವಿಕಸನವು ವೇಗ ಪಡೆದಂತೆ ಜೇಡಗಳು ಸಹ ಅಭಿವೃದ್ಧಿಗೊಂಡವು. ಕಾರ್ಬೋನಿಫೆರಸ್ ಅವಧಿಯ ಅಂತ್ಯದ ವೇಳೆಗೆ ಮೆಸೊಥೆಲೆ ಎಂದು ಕರೆಯಲ್ಪಡುವ ಒಂದು ಹೊಸ ಗುಂಪು ಭೂಮಿಯ ಮೇಲೆ ಕಾಣಿಸಿಕೊಂಡಿತು. ಈ ಜೇಡಗಳನ್ನು ಇಂದು ಮೊದಲು ನಿಜವಾದ ಜೇಡಗಳು ಎಂದು ಪರಿಗಣಿಸಲಾಗಿದೆ. ಒಂದು ವಿಶೇಷ ವಿಷಯವೆಂದರೆ ಅವುಗಳು ಅನೇಕ ಪ್ರಭೇದಗಳು ಇಂದು ದಕ್ಷಿಣ ಏಷ್ಯಾ ಮತ್ತು ಚೀನಾದಲ್ಲಿ ಇನ್ನೂ ಜೀವಂತವಾಗಿದೆ. ಅವುಗಳನ್ನು ಲಿವಿಂಗ್ ಫಾಸಿಲ್ಸ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅವು ಕೋಟ್ಯಾಂತರ ವರ್ಷಗಳ ಹಿಂದೆ ಜೇಡಗಳಿದ್ದ ಬಹುತೇಕ ಗುಣಲಕ್ಷಣಗಳನ್ನು ಹೊಂದಿವೆ. ಮೆಸೊಥೆಲೆ ಜೇಡಗಳು ಬಲೆಗಳನ್ನು ನೇಯ್ದು ಬೇಟೆಯಾಡುತ್ತಿರಲಿಲ್ಲ. ಅವು ನೆಲದಡಿಯಲ್ಲಿ ರಂಧ್ರಗಳನ್ನು ವಾಸಿ ಮಾಡುತ್ತಿದ್ದವು ಮತ್ತು ಪ್ರವೇಶ ದ್ವಾರದಲ್ಲಿ ಅಡಗಿದ ಟ್ರಾಪ್ ಡೋರ್ ಅನ್ನು ಸೃಷ್ಟಿಸುತ್ತಿದ್ದವು. ಅದರ ಸುತ್ತಲೂ ತೆಳುವಾದ ರೇಷ್ಮೆ ಎಲೆಗಳನ್ನು ಹರಡುತ್ತಿದ್ದವು. ಯಾವುದೇ ಕೀಟವು ಆ ರೇಷ್ಮೆ ಎಳೆಯನ್ನು ಸ್ಪರ್ಶಿಸಿದಾಗ ಉಂಟಾಗುವ ಸಣ್ಣ ಕಂಪನವು ತಕ್ಷಣವೇ ಜೇಡಕ್ಕೆ ಎಚ್ಚರಿಕೆ ನೀಡುತ್ತಿತ್ತು ಮತ್ತು ನಂತರ ಸಮಯ ವ್ಯರ್ಥ ಮಾಡದೆ ಜೇಡವು ಟ್ರ್ಯಾಪ್ ಡೋರ್ ಅನ್ನು ತೆರೆದು ತನ್ನ ಬೇಟೆಯ ಮೇಲೆ ಹಾರುತ್ತಿತ್ತು. ಈ ವಿಧಾನವು ಶಕ್ತಿ ಸಮರ್ಥ ಮತ್ತು ವೇಗವಾಗಿ ಕೆಲಸ ಮಾಡುವಂತದ್ದಾಗಿತ್ತು. ಈ ಜೇಡಗಳಲ್ಲಿ ವಿಷವು ಅಭಿವೃದ್ಧಿಗೊಂಡಿತ್ತು. ಈ ವಿಷ ಕೇವಲ ಬೇಟೆಯನ್ನು ಕೊಲ್ಲಲು ಮಾತ್ರ ಇರಲಿಲ್ಲ.
ಜೇಡವು ತನ್ನ ಜೀರ್ಣಕಾರಿ ಕಿಣ್ವಗಳು ಮತ್ತು ವಿಷದಿಂದ ಬೇಟೆಯ ದೇಹವನ್ನು ಹೊರಗಿನಿಂದಲೇ ದ್ರವೀಕರಿಸುತ್ತಿತ್ತು. ಏಕೆಂದರೆ ಜೇಡಗಳು ಗಟ್ಟಿಯಾದ ಆಹಾರವನ್ನು ತಿನ್ನಲು ಸಾಧ್ಯವಿಲ್ಲ. ಈ ದ್ರವವನ್ನು ಅದು ನಿಯಮಿತವಾಗಿ ಕುಡಿಯುತ್ತಿತ್ತು. ಇದರಿಂದ ಅದಕ್ಕೆ ಹೆಚ್ಚಿನ ಪೌಷ್ಟಿಕಾಂಶದ ಆಹಾರ ದೊರಕುತ್ತಿತ್ತು ಮತ್ತು ಅಗಿಯದೆ ಜೀರ್ಣಕ್ರಿಯೆಯು ಸುಲಭವಾಗುತ್ತಿತ್ತು. ಭೂಮಿಯ ಮೇಲೆ ಅತ್ಯಂತ ಭೀಕರ ಸಾಮೂಹಿಕ ಅಳಿವಿನ ಘಟನೆಗಳಲ್ಲಿ ಒಂದಾದ ಪರ್ಮಿಯನ್ ಟ್ರಯಾಸಿನ್ ಅಳಿವಿನ ಸಮಯದಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಭೂವಾಸಿ ಕಶೇರುಗಳು ಮತ್ತು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಮುದ್ರ ಜೀವಿಗಳು ನಾಶವಾದವು. ಆದರೆ ಮೆಸೆತೊಲೆಯಂತಹ ಕೆಲವು ಜೇಡಗಳ ಗುಂಪುಗಳು ಈ ಸಂಕಟದಿಂದ ಬದುಕುಳಿಯಲು ಸಾಧ್ಯವಾಯಿತು. ಇಷ್ಟೇ ಅಲ್ಲ, ಈ ಘಟನೆಯ ನಂತರ ಜೀವನವು ಮತ್ತೆ ವಿಕಸನಗೊಳ್ಳಲು ಪ್ರಾರಂಭಿಸಿದಾಗ ಜೇಡಗಳಲ್ಲಿಯೂ ಹೊಸ ಬದಲಾವಣೆಗಳು ಬಂದವು. ಇದೇ ಸಮಯದಲ್ಲಿ ಮೈಗಾಲೋಮಾರ್ಫ್ ಎಂಬ ಹೊಸ ಜೇಡರಗಳ ಗುಂಪು ಕಾಣಿಸಿಕೊಂಡಿತ್ತು. ಇಂದಿನ ಟ್ಯಾರೆಂಟುಲುಗಳು ಮತ್ತು ಆಸ್ಟ್ರೇಲಿಯಾದ ಫನಲ್ ವೆಬ್ ಸ್ಪೈಡರ್ಗಳು ಇವೆಲ್ಲವೂ ಈ ಜೇಡಗಳಿಂದ ವಿಕಸನಗೊಂಡಿವೆ ಎಂದು ಹೇಳಲಾಗುತ್ತಿದೆ. ಅವುಗಳ ದೇಹ ಗಟ್ಟಿಮುಟ್ಟಾದ, ದಪ್ಪ ಮತ್ತು ಸ್ವಲ್ಪ ಭಾರವಾಗಿತ್ತು. ಅವುಗಳ ಕೋರೆ ಹಲ್ಲುಗಳು ಕೆಳಕ್ಕೆ ಬಾಗಿರುತ್ತಿದ್ದವು ಮತ್ತು ಅವು ಹೆಚ್ಚಾಗಿ ನೆಲದಲ್ಲಿ ರಂಧ್ರಗಳನ್ನು ಮಾಡಿ ಬೇಟೆಯಾಡುತ್ತಿದ್ದವು. ಟ್ಯಾರೆಂಟುಲುಗಳಂತಹ ಕೆಲವು ಪ್ರಭೇದಗಳು ತುಂಬಾ ಶಕ್ತಿಶಾಲಿ ಬೇಟೆಗಾರರಾಗಿದ್ದವು. ಅವು ಸಕ್ರಿಯವಾಗಿ ಹೊರಗೆ ಬಂದು ಬೇಟೆಯನ್ನು ಹುಡುಕಿ ತಮ್ಮ ಶಕ್ತಿಯಿಂದ ಹಿಡಿದುಕೊಳ್ಳುತ್ತಿದ್ದವು. ಆದರೆ ಜೇಡಗಳ ವಿಕಸನದಲ್ಲಿ ನಿಜವಾದ ಆಟ ಬದಲಾಯಿಸುವ ಕ್ಷಣ ಜುರಾಸಿಕ್ ಅವಧಿಯಲ್ಲಿ ಬಂದಿತು. ಆ ಸಮಯದಲ್ಲಿ ಡೈನೋಸರಸ್ಗಳ ಆಳ್ವಿಕೆ ಇತ್ತು. ಅದೇ ಸಮಯದಲ್ಲಿ ಅರೇನಿಯೋಮಾರ್ಫ್ಸ್ ಎಂಬ ಹೊಸ ಮತ್ತು ಮುಂದುವರಿದ ಜೇಡಗಳು ಗುಂಪು ವಿಕಸನಗೊಂಡವು. ಇದು ಪ್ರಪಂಚದ ಹೆಚ್ಚಿನ ಜೇಡಗಳು ಈ ಗುಂಪಿನ ವಂಶಜರಾಗಿಯೇ. ಅರೆಮಾರ್ಮಿಯಫ್ ಜೇಡಗಳಲ್ಲಿ ಕೆಲವು ವಿಶೇಷ ನಾವೀನ್ಯತೆಗಳಿದ್ದವು. ಅವುಗಳ ವಿಷ ಹೆಚ್ಚು ಮುಂದುವರೆದಿತ್ತು ಮತ್ತು ಅವು ತಮ್ಮ ಗಾತ್ರ ಮತ್ತು ಶಕ್ತಿಗಿಂತ ಹೆಚ್ಚಾಗಿ ತಮ್ಮ ವಿಷ ಮತ್ತು ತಂತ್ರಗಳ ಮೇಲೆ ಅವಲಂಬಿತವಾಗಿದ್ದವು. ಅವುಗಳ ವಿಷ ಮೊದಲು ನರಮಂಡಲದ ಮೇಲೆ ದಾಳಿ ಮಾಡಿ ಬೇಟೆಯನ್ನು ತಕ್ಷಣವೇ ಪಾರ್ಶ್ವವಾಯು ಪೀಡಿತವಾಗಿಸುತ್ತಿತ್ತು. ಅರೇನಿಯಮಾರ್ಫ್ಸ್ನಂತಹ ಅತ್ಯಂತ ವಿಶಿಷ್ಟ ಗುಣವೆಂದರೆ ಅವುಗಳನ್ನು ಸ್ಪಿನ್ರೆಟ್ಗಳು. ಅದರ ಮೂಲಕ ಜೇಡರುಗಳು ಸಂಕೀರ್ಣ ಮತ್ತು ಸುಂದರವಾದ ಬಲೆಗಳನ್ನು ನೇಯಲು ಕಲಿತವು. ಹಾರುವ ಕೀಟಗಳನ್ನು ಸಿಕ್ಕಿಹಾಕಿಸಿಕೊಳ್ಳಲು ವಿನ್ಯಾಸಗೊಳಿಸಿದ ಪರಿಪೂರ್ಣ ಜ್ಯಾಮಿತೀಯ ಆರ್ಬ್ ವೆಬ್ಗಳನ್ನು ಮರಗಳ ನಡುವೆ ನೇಯಲು ಪ್ರಾರಂಭಿಸಿದ ಸಮಯ ಇದಾಗಿತ್ತು. ಬಲೆ ನೇಯುವ ಈ ಕೌಶಲ್ಯವು ಜೇಡಗಳಿಗೆ ಒಂದು ಮೇಲುಗೈ ನೀಡಿತು. ಅವು ಒಂದು ಸ್ಥಳದಲ್ಲಿ ಕುಳಿತುಕೊಂಡು ತಮ್ಮ ಬಲೆಯ ಮೂಲಕ ವಿಶ್ವದ ಅತ್ಯಂತ ನಿಖರವಾದ ಎಚ್ಚರಿಕೆಯ ವ್ಯವಸ್ಥೆಯನ್ನು ರಚಿಸಬಹುದಾಗಿತ್ತು. ಕ್ರಿಟೇಷಿಯಸ್ ಅವಧಿಯಲ್ಲಿ ಪತಂಗಗಳು, ಚಿಟ್ಟೆಗಳು ಮತ್ತು ಜೇನುನೊಣದಂತಹ ದೊಡ್ಡ ಸಂಖ್ಯೆಯ ಕೀಟಗಳು ವಿಕಸನಗೊಳ್ಳಲು ಪ್ರಾರಂಭಿಸಿದವು. ಜೇಡಗಳು ಸಹ ತಮ್ಮ ಬಲೆ ನೇಯುವ ತಂತ್ರಗಳನ್ನು ಅಳವಡಿಸಿಕೊಂಡವು. ಆರ್ಬ್ ವಿವರ್ಗಳಂತಹ ಕೆಲವು ಪ್ರಭೇದಗಳು ಮರಗಳಲ್ಲಿ ದುಂಡಗಿನ ಜ್ಯಾಮಿತೀಯ ಮಾದರಿಯ ಬಲೆಗಳನ್ನು ನೇಯಲು ಪ್ರಾರಂಭಿಸಿದವು. ಇನ್ನೊಂದೆಡೆ ಬ್ಲ್ಯಾಕ್ ವಿಡೋನಂತಹ ಜೇಡಗಳು ಪೊದೆಗಳು ಮತ್ತು ಹುಲ್ಲುಗಳಲ್ಲಿ ಸಂಪೂರ್ಣವಾಗಿ ಮರೆಮಾಚುವ ಅನಿಯಮಿತ ಟ್ಯಾಂಗಲ್ ವೆಬ್ಗಳನ್ನು ರಚಿಸಲು ಪ್ರಾರಂಭಿಸಿದ್ದವು. ಕ್ರಿಟೇಷಿಯಸ್ ಸಮಯದಲ್ಲಿ ಆಂಬರ್ಗಳ ಜೇಡಗಳ ಅನೇಕ ಫಾಸಿಲೈಸ್ಡ್ ರೂಪಗಳು ನಮಗೆ ದೊರೆಯುತ್ತವೆ. ಇದು ಅನೇಕ ಪ್ರಾಚೀನ ಜೇಡಗಳು ಇಂದಿನ ಜೇಡಗಳಂತೆಯೇ ಕಾಣುತ್ತಿದ್ದವು ಎಂದು ತೋರಿಸಲಾಗುತ್ತದೆ. ಅರವತ್ತಾರು ದಶಲಕ್ಷ ವರ್ಷಗಳ ಹಿಂದೆ ಡೈನೋಸರಸ್ಗಳು ಸೇರಿದಂತೆ ಅನೇಕ ಜೀವಿಗಳನ್ನು ನಾಶ ಮಾಡಿದ ಕೆಪಿಜಿ ಅಳಿವಿನ ಸಮಯದಲ್ಲಿದ್ದು ಜೇಡಗಳು ದೊಡ್ಡ ಸಂಖ್ಯೆಯಲ್ಲಿ ಬದುಕುಳಿದವು ಮತ್ತು ಹೊಸ ಜಗತ್ತಿನ ಹೊಂದಿಕೊಂಡು ತಮ್ಮ ವಿಕಸನೀಯ ಪ್ರಯಾಣವನ್ನು ಮುಂದುವರೆಸಿದ್ದವು. ಸೆನೋಜೋಯಿಕ್ ಯುಗದಲ್ಲಿ ಜೇಡಗಳು ಮತ್ತೊಂದು ಹೊಸ ತಿರುವು ತೆಗೆದುಕೊಂಡವು. ಆ ಸಮಯದಲ್ಲಿ ಹೂ ಬಿಡುವ ಸಸ್ಯಗಳು ಮತ್ತು ಪರಾಗಸ್ಪರ್ಶ ಅವಲಂಬಿತ ಕೀಟಗಳ ಸಂಖ್ಯೆ ಬಹಳ ಹೆಚ್ಚಾಗಿತ್ತು. ಇದರಿಂದ ಜೇಡಗಳು ಸಹ ಹೆಚ್ಚು ಚುರುಕು ಮತ್ತು ಜಾಣ ಆದವು. ಕೆಲವು ಕ್ರ್ಯಾಬೆ ಸ್ಪೈಡರ್ಗಳಂತಹ ಮರೆಮಾಚುವ ತಂತ್ರಗಳನ್ನು ಅಳವಡಿಸಿಕೊಂಡವು. ಅವು ಹೂವಿನ ಬಣ್ಣದಲ್ಲಿ ತನ್ನನ್ನು ಮರೆಮಾಚಿಸಿಕೊಂಡು ಯಾವುದೇ ಕೀಟ ಹತ್ತಿರ ಬಂದ ತಕ್ಷಣ ಅದರ ಮೇಲೆ ಹಾರುತ್ತವೆ. ಅದೇ ಸಮಯದಲ್ಲಿ ಬೋಲಾ ಸ್ಪೈಡರ್ಗಳು ಹೆಣ್ಣು ಪತಂಗದಂತಹ ವಾಸನೆಯನ್ನು ಬಿಡುತ್ತದೆ. ಇದು ಗಂಡು ಪತಂಗಗಳನ್ನು ಮೋಸಗೊಳಿಸಿ ಅದರ ಬಲೆಗೆ ಬೀಳಿಸುತ್ತವೆ. ಕೆಲವು ಚಿಕ್ಕ ಜೇಡಗಳು ಡ್ರಾಫ್ಟ್ ಸ್ಪೈಡರ್ಗಳಂತಹ ರೇಷ್ಮೆಯ ಎಳೆಯನ್ನು ಮಾಡಿ ಗಾಳಿಯಲ್ಲಿ ಹಾರುತ್ತದೆ. ಇದನ್ನು ಬಲೂನಿಂಗ್ ಎಂದು ಕರೆಯಲಾಗುತ್ತದೆ. ಇಂದು ವಿಜ್ಞಾನಿಗಳು ಜೇಡಗಳ ವರ್ತನೆ ಮತ್ತು ಅವುಗಳ ರೇಷ್ಮೆಯ ವಿಶೇಷ ಗುಣಲಕ್ಷಣಗಳನ್ನು ಆಳವಾಗಿ ಅಧ್ಯಯನ ಮಾಡುತ್ತಿದ್ದಾರೆ. ಅವರು ಅವುಗಳ ಆನುವಂಶಿಕತೆ ಮತ್ತು ರೇಷ್ಮೆಯ ರಸಾಯನಶಾಸ್ತ್ರವನ್ನು ಅರ್ಥ ಮಾಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಜರ್ಮನಿಯಲ್ಲಿ ವಿಜ್ಞಾನಿಗಳು ಮೂರು ಜೇಡ ಪ್ರಭೇದಗಳ ಸಂಪೂರ್ಣ ಜಿನೋಮ್ ಅನ್ನು ರಿಕಾರ್ಡ್ ಮಾಡಿದ್ದಾರೆ. ಹಳದಿ smack spider, feather legged lace weaver ಮತ್ತು ಇಂದಿಗೂ ಅಸ್ತಿತ್ವದಲ್ಲಿರುವ ಒಂದು ಪ್ರಾಚೀನ ಪ್ರಭೇದ ಮೆಸೊಥೆಲೆ. ಅವುಗಳ ಡಿಎನ್ಎ ಅಧ್ಯಯನವು ಮಾಡಿದಾಗ ಜೇಡಗಳ ಜೀನ್ಗಳಲ್ಲಿ ಹಲವು ಬಾರಿ ನಕಲು ಆಗಿದೆ ಎಂದು ವಿಜ್ಞಾನಿಗಳಿಗೆ ತಿಳಿದಿತ್ತು. ಇದರಿಂದ ಅವುಗಳ ವಿಷ ಇಂದ್ರಿಯಗಳು ಮತ್ತು ರೇಷ್ಮೆಯ ವೈವಿಧ್ಯತೆ ಎಂದು ಹೆಚ್ಚಾಗಿತ್ತು. ಈಗ ಸ್ಪೈಡ್ರೋಯಿನ್ಗಳ ಬಗ್ಗೆ ಮಾತನಾಡೋಣ. ಇವು ರೇಷ್ಮೆಯ ನಮೂನೆಗಳಾಗಿದ್ದವು. ಅವುಗಳ ಆನುವಂಶಿಕ ನೀಲನಕ್ಷೆಯು ವಿಜ್ಞಾನಿಗಳು ಗುರುತಿಸಿದ್ದಾರೆ. ಪ್ರತಿ ರೀತಿಯ ಸ್ಪೈಡ್ರೋಯಿನ್ ಒಂದು ವಿಭಿನ್ನ ರೀತಿಯ ರೇಷ್ಮೆಯನ್ನು ಉತ್ಪಾದಿಸುತ್ತದೆ. ಉದಾಹರಣೆಗೆ ಡ್ರ್ಯಾಗ್ಲೈನ್ ಸಿಲ್ಕ್ಸ್ ತುಂಬಾ ಬಲವಾದ ಮತ್ತು ಗಟ್ಟಿಯಾದದ್ದು. ಆದರೆ ಸ್ಟಿಕ್ಕಿ ಸಿಲ್ಕ್ ಬಲೆಯಲ್ಲಿ ಅಂಟಿಕೊಳ್ಳುವಂತೆ ಮಾಡಲು ಬಳಸಲಾಗುತ್ತದೆ. ಇದರಿಂದ ಬೇಟೆ ಸಿಕ್ಕಿಹಾಕಿಕೊಳ್ಳುತ್ತದೆ. ಈಗ ಜೈವಿಕ ತಂತ್ರಜ್ಞಾನದಲ್ಲಿ ವಿಜ್ಞಾನಿಗಳು ಎಐ ಮತ್ತು ಚಾಟ್ ಜಿಪಿಟಿ ಆಧಾರಿತ ಮಾದರಿಗಳನ್ನು ರಚಿಸುತ್ತಿದ್ದಾರೆ. ಅದು ಕಸ್ಟಮ್ ಸಿಲ್ಕ್ಗಳನ್ನು ವಿನ್ಯಾಸಗೊಳಿಸುತ್ತಿವೆ. ಇವುಗಳಿಂದ ತಯಾರಿಸಿದ ವಸ್ತುಗಳು ವೈದ್ಯಕೀಯ ಹೊಲಿಗೆಗಳು, ಮಿಲಿಟರಿ ರಕ್ಷಾ ಕವಚ ಮತ್ತು ಮತ್ತು ಅನೇಕ ಹೆಚ್ಚಿನ ಕಾರ್ಯಕ್ಷಮತೆಯ ವಸ್ತುಗಳನ್ನು ಬಳಸಬಹುದು. ಇದರರ್ಥ ಜೇಡದ ರೇಷ್ಮೆ ಭವಿಷ್ಯದ ಒಂದು ಪರಿಸರ ಸ್ನೇಹಿ ಮತ್ತು ಸುಸ್ಥಿರ ತಂತ್ರಜ್ಞಾನವಾಗಬಹುದು. ಮತ್ತು ಹೊಸ ತಂತ್ರಜ್ಞಾನದ ಮೂಲಕ ಕೇವಲ ಜೇಡಗಳ ಬಲೆಯನ್ನು ನೋಡಿ ಪ್ರಭೇದಗಳನ್ನು ತೊಂಬತ್ತಾರು ಪರ್ಸೆಂಟ್ ನಿಖರತೆಯೊಂದಿಗೆ ಗುರುತಿಸಬಹುದು. ಆದರೆ ಗೆಳೆಯರೇ, ಇಂದು ಜೇಡಗಳ ಈ ಜಗತ್ತು ಅಪಾಯದಲ್ಲಿದೆ. ನಗರೀಕರಣ, ಆವಾಸಸ್ಥಾನ ನಾಶದಿಂದಾಗ ಅನೇಕ ಜೇಡಗಳು ಕಣ್ಮರೆಯಾಗುತ್ತಿವೆ. ಇಟಲಿಯ ಟ್ಯೂರಿನಲ್ಲಿ ನಡೆದ ಒಂದು ಅಧ್ಯಯನದಲ್ಲಿ ಮರಗಳಲ್ಲಿ ವಾಸಿಸುವ ಜೇಡಗಳು ಈಗ ನಗರಗಳ ಉದ್ಯಾನವನಗಳಲ್ಲಿ ಕಾಣಿಸುವುದಿಲ್ಲ ಎಂದು ತಿಳಿದುಬಂದಿದೆ. ಈಗ ಕೇವಲ ಕಠಿಣ ಪರಿಸ್ಥಿತಿಗಳಲ್ಲಿ ಹೊಂದಿಕೊಳ್ಳುವ ಪ್ರಭೇದಗಳು ಮಾತ್ರ ಉಳಿದಿವೆ. ಉದಾಹರಣೆಗೆ ಉತ್ತರ ಅಮೆರಿಕದ ಜೊರೋಪಿಯಸ್ ಸ್ಪೈಡರ್ಗಳು. ಅವು ಕಟ್ಟಡಗಳ ಭಯಂಕರ ಶಬ್ದ ಮತ್ತು ಕಂಪನಗಳನ್ನು ಸಹ ಸಹಿಸಬಲ್ಲವು. ಗೆಳೆಯರೇ, ಜೇಡಗಳನ್ನು ಉಳಿಸುವುದು ಬಹಳ ಮುಖ್ಯ. ಅವು ಕೇವಲ ಕೀಟ ಬೇಟೆಗಾರರಲ್ಲ, ಆದರೆ ನೈಸರ್ಗಿಕ ಕೀಟ ನಿಯಂತ್ರಕವು. ಅವು ಪರಿಸರ ವ್ಯವಸ್ಥೆಯ ಸಮತೋಲನವನ್ನು ಕಾಪಾಡುತ್ತವೆ ಮತ್ತು ಆಹಾರ ಸರಪಳಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಮರ್ಶೆಯ ಪ್ರಕಾರ ವಿಶ್ವದಲ್ಲಿ ನೂರ ಹದಿನಾಲ್ಕಕ್ಕೂ ಹೆಚ್ಚು ಕುಟುಂಬಗಳು ಮತ್ತು ನಲವತ್ತ ಏಳು ಸಾವಿರಕ್ಕೂ ಹೆಚ್ಚು ಜೇಡ ಪ್ರಭೇದಗಳನ್ನು ದಾಖಲಿಸಲಾಗಿದೆ ಮತ್ತು ಅವು ಜೀವಶಾಸ್ತ್ರ, ವೈದ್ಯಕೀಯ ಶಾಸ್ತ್ರ ಮತ್ತು ವಸ್ತು ವಿಜ್ಞಾನದಲ್ಲಿಯೂ ಸ್ಫೂರ್ತಿಯಾಗಿವೆ. ಆದರೆ ನಾವು ಅವುಗಳ ಅರಣ್ಯಗಳು, ಹಸಿರು ಕಾರಿಡಾರ್ಗಳು ಮತ್ತು ನೈಸರ್ಗಿಕ ಮನೆಗಳನ್ನು ನಾಶ ಮಾಡಿದರೆ ನಾವು ಜೈವ ವೈವಿಧ್ಯತೆ ದೊಡ್ಡ ಬೆಲೆ ತೆರಬೇಕಾಗುತ್ತದೆ. ಯುರೋಪಿಯನ್ ಗಾರ್ಡನ್ ಸ್ಪೈಡರ್ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಕೇವಲ ಒಂದು ಪರ್ಸೆಂಟ್ ಮಾತ್ರ ಉಳಿದಿವೆ ಮತ್ತು ಎಫೋಮಾಸ್ಟನ್ ಟ್ರಾಪ್ ಡೋರ್ ಸ್ಪೈಡರ್ ಲಾಸ್ ಏಂಜಲೀಸ್ನಿಂದ ಸಂಪೂರ್ಣ ಕಣ್ಮರೆಯಾಗಿದೆ. ಹಾಗಾಗಿ ಈಗ ಹಸಿರು ನಗರ ವಲಯಗಳನ್ನು ಪರಸ್ಪರ ಜೋಡಿಸುವುದು, ರಾಸಾಯನಿಕ ಕೀಟನಾಶಕಗಳ ಬಳಕೆಯನ್ನು ಕಡಿಮೆ ಮಾಡುವುದು ಮತ್ತು ಜೇಡಗಳ ನೈಸರ್ಗಿಕ ಆವಾಸಸ್ಥಾನಗಳನ್ನು ಪುನಃಸ್ಥಾಪಿಸುವುದು ಅಗತ್ಯವಾಗಿದೆ. ಜೇಡಗಳು ಸಾಕಷ್ಟು ಹೊಂದಿಕೊಳ್ಳುವ ಜೀವಿಗಳಾಗಿವೆ. ಅವು ಬೀದಿ ದೀಪಗಳು ಮತ್ತು ಕಟ್ಟಡಗಳಲ್ಲಿಯೂ ಬದುಕುತ್ತಿವೆ. ಇದರರ್ಥ ಜೇಡಗಳು ಕೇವಲ ಬದುಕುಳಿದವರಲ್ಲ, ಆದರೆ ವಿಕಸನದ ಮಾಸ್ಟರ್ ಇಂಜಿನಿಯರ್ಗಳು. ಅವುಗಳನ್ನು ಪ್ರಕೃತಿಯ ಬಹುತೇಕ ಪರಿಪೂರ್ಣ ಬೇಟೆಗಾರ ಎಂದು ಕರೆಯಲಾಗುತ್ತದೆ. ಯೋಚಿಸಿ, ಒಂದು ಚಿಕ್ಕ ಜೇಡ ವೈದ್ಯಕೀಯದಲ್ಲಿ ಬಳಸಬಹುದಾದ ವಿಷವನ್ನು ಸೃಷ್ಟಿಸುತ್ತದೆ, ಸ್ಟೀಲ್ಗಿಂತ ಬಲವಾದ ರೇಷ್ಮೆಯನ್ನು ತಯಾರಿಸುತ್ತವೆ ಮತ್ತು ಇಷ್ಟು ನಯವಾಗಿ ಬಲೆ ನೇಯುತ್ತದೆ. ಇದರಿಂದಾಗಿ ವಿಜ್ಞಾನಿಗಳು ಸ್ಫೂರ್ತಿ ಪಡೆದು ರೋಬೋಟ್ಗಳು ಮತ್ತು ಸ್ಮಾರ್ಟ್ ವಸ್ತುಗಳನ್ನು ತಯಾರಿಸುತ್ತಿದ್ದಾರೆ. ಗೆಳೆಯರೇ, ಡಿವೋನಿಯನ್ ಯುಗದ ತೇವವಾದ ಜೌಗು ಪ್ರದೇಶಗಳಿಂದ ಹಿಡಿದು ಇಂದಿನ ಗಾಜಿನ ಕಟ್ಟಡಗಳವರೆಗೆ ಜೇಡಗಳು ಪ್ರತಿ ಯುಗದಲ್ಲಿ ತಮ್ಮನ್ನು ತಾವು ಬದಲಾಯಿಸಿಕೊಂಡಿದೆ. ಪ್ರತಿ ಪೀಳಿಗೆಯಲ್ಲಿ ಅವು ಹೆಚ್ಚು ಬುದ್ಧಿವಂತ ಮತ್ತು ಉತ್ತಮವಾದವು. ಅವು ಕೇವಲ ಪ್ರಕೃತಿಯ ಸೃಷ್ಟಿಯಲ್ಲ, ಅವು ಭವಿಷ್ಯದ ತಂತ್ರಜ್ಞಾನದ ವಾಸ್ತುಶಿಲ್ಪಗಳು ಸಹ ಆಗಿವೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.